ಆದಿವಾಸಿ ಅನ್ನೋ ಒಂದು ಎಣ್ಣೆಗೆ ನೀಲಾಂಬರಿ ಮತ್ತು ಭೃಂಗ ಅಂತ ನಾನಾ ಹೆಸರುಗಳಿಂದ ನೋಡ್ತಾ ಇದ್ದೀವಿ ಮತ್ತು ಎಷ್ಟೊಂದು ವಿಡಿಯೋಗಳನ್ನು ನೋಡ್ತಾ ಇದ್ದೀವಿ. ಇದೇನು ಕೂದಲ ಏನಿದು? ಹಾಗಾದರೆ ಈ ಎಣ್ಣೆನ ನಾವು ತೊಗೊಬಾರ್ದಾ, ತೊಗೊಬೇಕಾ? ಯೋಚನೆ ಆಗ್ಬಿಟ್ಟಿದೆ, ತಲೆ ಕೆಟ್ಟೋಗ್ಬಿಟ್ಟಿದೆ. ಇವ್ರಿಗೆ ಯಾರಾದರೂ ದೇವತೆ ಬಂದ್ಬಿಟ್ಟು ವರ ಕೊಟ್ಬಿಟ್ಟಿದಾರಾ? ಒಬ್ಬೊಬ್ಬೊಬ್ಬ ಇದೇನು ಕೂದಲ, ಮನೇಲಿ ಒದಿಸ್ಕೊಳ್ಳೋ ಅಂಥ ಕಂಬಳಿನ ತುಂಬ ತಲೆ ಕೆಟ್ಟೋಗ್ಬಿಟ್ಟೈತೆ. ನೋಡ್ತಾ ಇದ್ರೆ ಎರಡು ಕಣ್ಣು ಸಾಲದು, ನಮಗೂ ಇದೇ ಥರ ಕೂದಲು ಬೇಕು. ಅಯ್ಯಯ್ಯೋ, ಏನಾದರೂ ಉದುರೋಗ್ಬಿಟ್ರೆ ತಲೆ ಕೂದಲು ಇರೋದು ಹೋಗ್ಬಿಡುತ್ತಲ್ಲಪ್ಪ. ನಿಜವಾಗ್ಲೂ ಇಷ್ಟೊಂದು ಗಿಡಮೂಲಿಕೆ ಹಾಕ್ತಾರಾ ಇಲ್ವಾ? ಹಾಗಾದ್ರೆ ಇವ್ರದ್ದು ಆಹಾರ ಪದ್ಧತಿ ಏನಾದರೂ ಸಪ್ರೇಟ್ ಆಗಿದೆಯಾ? ಆರ್ಡರ್ ಮಾಡಿದ್ರೆ ನಿಜವಾಗ್ಲೂ ಅದೇ ಎಣ್ಣೆ ಬರುತ್ತಾ? ಅಕಸ್ಮಾತ್ ಏನಾದರೂ ಬೇರೆ ಎಣ್ಣೆ ಬಂದ್ಬಿಟ್ರೆ ನಿಜವಾಗ್ಲೂ ಇದೇ ಎಣ್ಣೆನಾ? ಇದನ್ನ ಹಾಕೊಂಡ್ರೆ 6 ತಿಂಗಳಿಗೆಲ್ಲ ಕೂದಲು ಬರುತ್ತಾ? ಒಳ್ಳೆ ಕಾಳಿಂಗ ಸರ್ಪ ಇದ್ದಂಗೈತೆ. ಮತ್ತೆ ಇರೋ ಕೂದಲೆಲ್ಲ ಹೋಗ್ಬಿಟ್ಟು ತಲೆ ಬೋರ್ಡ್ ಆಗ್ಬಿಟ್ರೆ ಏನು ಮಾಡೋದು? ಹಾಗಾದ್ರೆ ಸೆಲೆಬ್ರಿಟೀಸ್ಗಳೆಲ್ಲ ಏನಕ್ಕೆ ಇದನ್ನೆಲ್ಲ ಇಷ್ಟೊಂದು ಪ್ರಮೋಷನ್ ಮಾಡ್ತಿದ್ದಾರೆ? ಇವ್ರಿಗೇನಾದರೂ ದುಡ್ಡು ಕೊಟ್ಟಿದ್ದಾರಾ? ಇದೇನು ನಿಜವಾಗ್ಲೂ ಫೇಕ್ ವಿಡಿಯೋನಾ ಇಲ್ಲ ಒರಿಜಿನಲ್ ವಿಡಿಯೋನಾ? ಫಾಲೋವರ್ಸ್ಗೋಸ್ಕರನ, ಲೈಕ್ಸ್ಗೋಸ್ಕರನ ದುಡ್ಡು ಕೊಡ್ತಿದ್ದಾರಾ ಇಲ್ವಾ? ಅಯ್ಯಯ್ಯಪ್ಪ, 108 ಕ್ವಶನ್ಗಳಿಗೆ ಇಲ್ಲಿದೆ ಒಂದೇ ಒಂದು ಉತ್ತರ. ಹಾಗಾದರೆ ನಿಮಗೆ ಈ ಎಣ್ಣೆ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಬೇಕು ಅಂತಂದರೆ ಫಟಾಫಟ್ ಅಂತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಓಪನ್ ಚಾಲೆಂಜ್ ಆಗಿ ಈ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರ ಗೊಂದಲಕ್ಕೆ ಫುಲ್ ಸ್ಟಾಪ್ ಹಾಕೋಣ, ಓಕೆನಾ? ಹಾಗಾದರೆ ನೀವೇನು ಮಾಡಬೇಕು? ನನ್ನ ಫಾಲೋ ಮಾಡಬೇಕು. ಚಿಂತೆ ಬೇಡ, ಟೆನ್ಷನ್ ಬೇಡ, ಫಾಲೋ ಮೀ.